ನಾವು ನಾವು ಹಸ್ಬೆಂಡ್ ಸರ್.
ಎಷ್ಟು ವರ್ಷ ಆಗಿತ್ತು ಮದುವೆ ಆಗಿ?
ಎಷ್ಟು ವರ್ಷ ಯಾವಾಗ ಮದುವೆ ಆಗಿದ್ರಿ?
ಸರ್ ಆರು ವರ್ಷ ಆಗಿದೆ, ಆರು ವರ್ಷ ಆಗಿದೆ
ಸರ್, ಈ ವಿಚಾರ ಏನಾಯ್ತು ಅಂತ ಹೇಳಿ ನಿಮ್ಗೆ ಯಾವಾಗ ಗೊತ್ತಾಯ್ತು, ಹೇಗೆ ಗೊತ್ತಾಯ್ತು ಅಂತ ಹೇಳಿ?
ಸರ್. ನನಗೆ ಮೊನ್ನೆ ಗೊತ್ತಾಗಿದೆ, ಅವರು ಓನರ್ ಫೋನ್ ಮಾಡಿರೋದು ನನಗೆ, ಏನೋ ರೂಮಿಂದ ಸ್ಮೆಲ್ ಬರ್ತಾಯಿದೆ ಅಂತ. ಆಮೇಲೆ ನಾವು ಅವರ ಅಕ್ಕಗೆ ಫೋನ್ ಮಾಡಿ ಹೇಳಿದ್ದೀನಿ, ಹಂಗೆ ಮಹಾಲಕ್ಷ್ಮಿ ರೂಮಲ್ಲಿ ಸ್ಮೆಲ್ ಬರ್ತಾಯಿದೆ, ಓನರ್ ಫೋನ್ ಮಾಡಿರೋದು, ಸ್ವಲ್ಪ ಹೋಗಿ ನೋಡಿರಿ ಅಂತ. ಅವರು ಅದಕ್ಕೆ ನಿನ್ನೆ ಬಂದಿರೋದು ಅಲ್ಲಿ ರೂಮ್ ಚೆಕ್ ಮಾಡೋಕ್ಕೆ.
ಓಕೆ ಓಕೆ
ರೂಮ್ ಓಪನ್ ಮಾಡಿ ನೋಡಿದರೆ ಫ್ರೀಜಲ್ಲಿ ಪೀಸ್ ಪೀಸ್ ಅಂತ ಇದೆ ಅಷ್ಟೇ ನೋಡಿರೋದು.
ನೀವೇನು ಕೆಲಸ ಮಾಡ್ತೀರಾ?
ಸೊ ನಮ್ಮದು ಮೊಬೈಲ್ ಶಾಪ್.
ಓಕೆ, ನೀವು ಮದುವೆ ಆಗಿದ್ದು ಹೇಗೆ ಅಂತೇಳಿ, ಯಾವ ಊರವರು ಮಹಾಲಕ್ಷ್ಮಿ ಅವರು ಮೂಲತಃ?
ಜೊತೆಲಿದ್ರ ಸರ್?
ಮಹಾಲಕ್ಷ್ಮಿ ನೆಲಮಂಗ್ಲದಲ್ಲಿನೇ, ಬೆಂಗಳೂರವರು,
ನೇಟಿವ್ ಪ್ರಾಪರ್ ಅವರು ನೇಪಾಳದವರು.
ನೆಟ್ ನೇಪಾಲ್ ಸರ್. ಹೌದು ಸರ್.
ಬ್ಯಾಂಗ್ಳೂರಿಗೆ ಬಂದು ಎಷ್ಟು ವರ್ಷ ಆಯಿತು?
ಬೆಂಗಳೂರು ಅಂದರೆ ಅವ್ರ ಅಪ್ಪ ಬಂದು ಮೂವತ್ತೈದು ವರ್ಷ ಆಗಿದೆ ಸರ್.
ಓಕೆ, ಅಂದರೆ ಇಲ್ಲೇ ಹುಟ್ಟಿ ಬೆಳೆದವರು.
ಹೌದು ಹೌದು, ಕೆ ಸಿ ಜನರಲ್ ಹಾಸ್ಪಿಟಲಲ್ಲಿ ಅವ್ರಿಗೆ ಆಗಿರೋದು. ಡೆಲ್ ಇಲ್ಲ ಸರ್, ನಮಗೆ ಅರೇಂಜ್ ಮ್ಯಾರೇಜ್ ಇತ್ತು.
ನಿಮಗೆ ಹೇಗೆ ಲವ್ ಮ್ಯಾರೇಜಾ, ಯಾವ ರೀತಿ? ಅರೇಂಜ್ ಮ್ಯಾರೇಜ್ ಆಗಿದೆ. ನೀವೇನು ಕೆಲಸ ಮಾಡ್ತೀರಾ?
ನಮಗೆ ಇವಾಗ ಮೊಬೈಲ್ ಶಾಪ್ ಇತ್ತು ಇದೆ ಸರ್.
ಅಂದರೆ ಇದ್ದು ಏನು ಸಪ್ರೇಟ್ ಆಗಿದ್ರ, ಜೊತೆಲೇ ಇದ್ರಾ ನೀವು
ಕನ್ನಡ ಮಾತಾಡ್ರಿ.
ಇಲ್ಲ ಅಂದರೆ ಸೆಪ್ರೇಟ್.
ಅವರು?
ಎಷ್ಟು ವರ್ಷ ಆಯ್ತು ಸರ್ ತಾವು ಸಪ್ರೇಟ್ ಇದ್ದು?
ಏನಕ್ಕೆ ಅಂತೇಳಿ ಎಷ್ಟು ಎಷ್ಟು ವರ್ಷ ಆಯಿತು?
ವರ್ಷನೇ ಆಗಿಲ್ಲ ಸರ್, ಒಂಬತ್ತು ತಿಂಗಳು ಆಗಿದೆ. ಒಂಬತ್ತು ತಿಂಗಳಿಂದ ಹಾಂ.
ಒಂಬತ್ತು ತಿಂಗಳಿಂದ ಸಪ್ರೇಟ್ ಆಗಿದ್ರಾ?
ಏನು ರೀಸನ್ ಅಂತ ಹೇಳಿ ಸರ್?
ರೀಸನ್ ಅಂದರೆ ಅವನು ಇರಲ್ಲ ನನ್ನ ಕಡೆ ಅಂತ, ನಾವು ಸೆಪ್ರೇಟ್ ಇಡ್ತೀನಿ ಅಂತ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿ ಬಂದಿರೋದು, ನೆಲಮಂಗ್ಲ ಸ್ಟೇಷನಲ್ಲಿ.
ಓಕೆ, ನಿಮ್ಗೆ ಎಷ್ಟು? ಓ,
ನಾವು
ನೀವು ಕಂಪ್ಲೇಂಟ್ ಮಾಡಿದ್ರಾ
ಹಿಂದೆ
ನಾನಲ್ಲ, ಅವ್ರು ಕಂಪ್ಲೇಂಟ್ ಮಾಡಿರೋದು ನನ್ನ ಮೇಲೆ.
ನಿಮ್ಮ ಮೇಲೆ? ಓಕೆ,
ಏನಂತ ವಿಚಾರ ಗಲಾಟೆ ಆಗಿತ್ತು ಅದು, ಏನಂತ ಸ್ಟೇಷನ್?
ಗಲಾಟೆ ಏನಿಲ್ಲ, ಅದು ಮಾಮೂಲಿ ಫ್ಯಾಮಿಲಿ ಇಶ್ಯೂ ಅಷ್ಟೇ.
ಹ್ಞೂ ಸರ್, ನಿಮಗೆ ಮಕ್ಕಳು ಎಷ್ಟು ಜನ ಅಂತ ಹೇಳಿ?
ಹ್ಞೂ ಒಬ್ಬರು ಸರ್ ಮಗಳು ಸಿ ನನ್ನ ಜೊತೆ ಇವಾಗ ಈ ನಾಲ್ಕು ನಾಲ್ಕು ತಿಂಗಳು ಅವ್ರ ಜೊತೆ ಇದ್ದರು.
ಯಾ ಮಗು ಯಾರ ಜೊತೆ ಇತ್ತು?
ನಾಲ್ಕು ತಿಂಗಳು ಆದಮೇಲೆ ನನ್ನ ಕಡೆ ಕೊಟ್ಟಿರೋದು. ನಾವು ಆರು ತಿಂಗ್ ಆರು ತಿಂಗಳಿಂದ ನಾವು ನೋಡ್ತಾ ಇದ್ದೀನಿ.
ಏನಾದ್ರು ಗಲಾಟೆ ಏನಾದ್ರು ಏನಂತ ಹೇಳ್ತೀರಾ ಸರ್ ಈ ಕೇಸ್ ಬಗ್ಗೆ? ಈ ಥರ ಹೀಗಾಗಿದೆಯಲ್ಲ, ನಿಮಗೆ ಯಾವ ರೀತಿ ಗೊತ್ತಾಯ್ತು ಅಂತ ಹೇಳಿ, ಒಳಗೆ ಹೋದಾಗ ಯಾವ ರೀತಿ ಸ್ಥಿತಿ ಇತ್ತು ಅಂತ ಹೇಳಿ ನಿಮ್ಮ ವೈಫ್ ಬಾಡಿ?
ನಾವು ಒಡಿ ಇನ್ನೂ ನೋಡಿಲ್ಲ ಸರ್.
ಓಕೆ,
ಸರ್, ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ?
ಅನುಮಾನ ಇದೆಯಾ?
ಯಾರು ಯಾರಾದ್ರೂ
ಯಾರು ಮಾಡಿರ್ಬೋದು
ಅನುಮಾನ ಅಂದರೆ ಇವರು ಅಶ್ರಫ್ ಅಂತ ಒಬ್ಬರು ಹುಡುಗ ಇದ್ದರು,
ನೆಲಮಂಗಲದಲ್ಲಿ?
ಅಶ್ರಫ್?
ಅಶ್ರಫ್. ಅವ್ರ ಮೇಲೆ ನಾವು ನೆಲಮಂಗ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಒಂದ್ಸತಿ.
ಓಕೆ,
ಕಂಪ್ಲೇಂಟ್ ಆದಮೇಲೆ ಅವರು ಬೆಂಗಳೂರಲ್ಲಿ ಬರಬಾರ್ದು ಅಂತ ಆಗಿದೆ. ಅವ್ರು ಇಲ್ಲಿಂದ ಬೇರೆ ಇಲ್ಲಿ ಹೋಗಿದ್ರೆ ನನಗೆ ಗೊತ್ತಿಲ್ಲ. ಇವಾಗ ಕರೆಂಟ್ ಸಿಚುವೇಷನಲ್ಲಿ ಏನಿದೆ ನನಗೆ ಗೊತ್ತಿಲ್ಲ, ಯಾಕೆಂದರೆ ಅವ್ರ ಹತ್ರ ನನಗೆ ಕಾಂಟ್ಯಾಕ್ಟ್ ಇಲ್ಲ. ಆವಾಗ ಎಲ್ಲ ನಾವು ಟ್ರ್ಯಾಕ್ ಮಾಡಿದ್ದೀನಿ, ಯಾರ ಜೊತೆ ಮಾತಾಡ್ತಾ ಇರೋದು ಏನು ಅಂತ.
ಹ್ಞೂ,
ಆವಾಗ ನಂಗೆ ಗೊತ್ತಾಯಿತು, ಇವಾಗ ಗೊತ್ತಿಲ್ಲ.
ಯಾವ ಊರು ಸರ್ ಅಶ್ರಫ್ದು? ಯಾವ ಊರಿನವನು?
ಯಾರು ಸರ್ ಈ ಅಶ್ರಫ್?
ಅವರು ಉತ್ತರಾಖಂಡ್ ಉತ್ತರಾಖಂಡ್
ಅಶ್ರಫ್ ಯಾರು, ಏನಕ್ಕೆ ಆತನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಿ ಅಂತ ಹೇಳಿ ಸರ್?
ಹ್ಞೂ. ಅವ್ರ ಜ ಅಂದರೆ ಸ್ವಲ್ಪ ಸಿಕ್ತು ನನಗೆ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸ್.
ನಿಮ್ಮ ವೈಫ್ ಜೊತೆ ಅವ್ರು ಏನಾದ್ರು ಇದ್ರು ಅಂತ ನಿಮಗೆ ಡೌಟಾ ಅಥವಾ ಹೇಗೆ?
ಹಾಂ, ಡೌಟ್ ಅಲ್ಲ, ನಮಗೆ ಸಿಕ್ತು ಕಂಪ್ಲೇಂಟ್.
ಕಂಪ್ಲೇಂಟ್ ಇವರೇ ಕೊಟ್ಟಿದ್ರಲ್ಲ ಸರ್. ಅಶ್ರಫ್ ಏನು ಮಾಡ್ಕೊಂಡಿದ್ದ ಸರ್ ಬೆಂಗಳೂರಲ್ಲಿ?
Cutting shop
Cutting shop.
ನಿಮ್ಗೆ ಯಾವಾಗ ಗೊತ್ತಾಯ್ತು, ಎಷ್ಟು ವರ್ಷ ಆಗಿತ್ತು ಇವರಿಬ್ರು ಪರಿಚಯ ಆಗಿದೆ ಅಂತ ಹೇಳಿ?
ನಮಗೆ ಗೊತ್ತಾಗಿದೆ two thousand twenty third I think May or April.
Okay,
Sir, ನೀವು ಫೋನಲ್ಲಿ ಮಾತಾಡ್ತೀನಿ ಅಂತ ಅಂತ ಹೇಳಿದ್ರಿ, ಅಂದ್ರೆ ಫೋನಲ್ಲಿ ಮಾತಾಡ್ತೀವಿ ಅಂತ ಹೇಳಿದ್ರಿ. ಈ ಹಿಂದೆ ನಿಮ್ಮ ಹತ್ರ ಹೇಳ್ಕೊಂಡಿದ್ರ ನನಗೆ ಏನಾದ್ರು ಪ್ರಾಬ್ಲಮ್ ಆಗ್ತಿದೆ ಅಂತ ಏನಾದ್ರು ಹೇಳ್ಕೊಂಡಿದ್ರ?
ಇಲ್ಲ ಇಲ್ಲ, ನನಗೇನು ಹೇಳಿಲ್ಲ.
ವೈಫ್ ಜೊತೆ ಕಂಟಿನ್ಯೂಸ್ ಕಾಂಟ್ಯಾಕ್ಟಲ್ಲಿ ಇದ್ರ ಸರ್ ಸಪ್ರೇಟ್ ಆದ್ಮೇಲೆ?
ಕಾಂಟ್ಯಾಕ್ಟ್ ಕಂಟಿನ್ಯೂಸ್ ಏನಿಲ್ಲ, ಅವರ ತಿಂಗಳಿಗೆ ಒಂದು ಸತಿ ಬರೋದು ಅಂಗಡಿಯಲ್ಲಿ, ಬಂದು ನಮ್ಮ ಮಗಳ ಜೊತೆ ಮೀಟ್ ಮಾಡಿ ಮಾತಾಡೋದು ಅಷ್ಟೇ.
ಲಾಸ್ಟ್ ಟೈಮ್ ಯಾವಾಗ ನೀವು ಭೇಟಿ ಮಾಡಿದ್ದು, ಎಲ್ಲಿ ಸರ್?
Last twenty five days ago I think, twenty five to thirty days ago.
ಎಲ್ಲಿ ಭೇಟಿ ಮಾಡಿದ್ರಿ, ಏನಂತ ಮಾತಾಡಿದ್ರಿ?
ನಾವು ಅಂಗಡಿಗೆ ನೆಲಮಂಗ್ಲಾಗೆ ಬಂದಿರೋದು.
ನೆಲಮಂಗ್ಲಾಗೆ ಬಂದಿದ್ರು ಅವಾಗ ಅವ್ರ ಆಕ್ಟಿವಿಟಿ ಹೇಗಿತ್ತು ಅಂತ ಹೇಳಿ, ಏನಾದ್ರು ನಾರ್ಮಲ್ ಆಗಿದ್ರಾ?
ನಾರ್ಮಲ್ ಇತ್ತು. ಅಂದರೆ ಆವಾಗ ಸ್ವಲ್ಪ ಈಗೋ ಇದು ಅಂದರೆ ಕೋಪ ಜಾಸ್ತಿ, ನಾರ್ಮಲ್ ಇತ್ತು, ಎಲ್ಲ ನಾರ್ಮಲ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.